ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಕೀರ್ತನ. ಪಾರಿವಾಳ ಪದ್ಯದ ಕವಿಕೃತಿ ಪರಿಚಯವನ್ನು ಮಾಡುತ್ತಿದ್ದೇವೆ. ಬನ್ನಿ ಕವಿಗಳೇ, ಸ್ವಾಗತ. ಆಸೀನರಾಗಿ. ಕವಿಗಳೇ, ನಿಮ್ಮ ಹೆಸರೇನು?
ನನ್ನ ಹೆಸರು ಸುರಂ ಎಕ್ಕುಂಡಿ.
ನೀವು ಯಾವಾಗ ಹುಟ್ಟಿದ್ದು? ನಿಮ್ಮ ಪೂರ್ಣ ಹೆಸರೇನು?
ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ.
ನಿಮ್ಮ ತಂದೆ ಹೆಸರು?
ತಂದೆ ರಘುನಾಥ್ ಎಕ್ಕುಂಡಿ, ತಾಯಿ ರಾಜಕ್ಕ.
ನೀವು ಯಾವ ಜಿಲ್ಲೆಯಲ್ಲಿ ಹುಟ್ಟಿದ್ದೀರಿ?
ಹಾವೇರಿ ಜಿಲ್ಲೆಯಲ್ಲಿ ನಾನು ಹುಟ್ಟಿದ್ದು.
ನೀವು ಯಾವ ಶಾಲೆಯಲ್ಲಿ ಅಧ್ಯಾಪಕರಾಗಿದ್ದೀರಿ?
ಉತ್ತರ ಕನ್ನಡ ಜಿಲ್ಲೆಯ ಬೆಂಕಿಗೊಂಡ್ಲ ಪ್ರೌಢಶಾಲೆಯಲ್ಲಿ ಅಧ್ಯಾಪಕರಾಗಿದ್ದೇನೆ.
ಅಧ್ಯಾಪಕರಾದಾಗ ನಿಮ್ಮ ಅನುಭವ ಹೇಗಿತ್ತು?
ನಾನು ಪ್ರೌಢಶಾಲೆಯಲ್ಲಿ ಅಧ್ಯಾಪಕನಾಗಿದ್ದೇನೆ. ಅಲ್ಲಿ ಬಹಳಷ್ಟು ಮಕ್ಕಳು ಇದ್ದರು. ಆ ಮಕ್ಕಳು ನಾನು ಪಾಠ ಮಾಡುವಾಗ ಎಷ್ಟು ಚೆನ್ನಾಗಿ ನಾ ಹೇಗೆ ಪ್ರಶ್ನೆಯನ್ನು ಕೇಳುತ್ತೇನೆ ಹಾಗೆ ಅವರು ತಕ್ಷಣವೇ ಆನ್ಸರ್ ಮಾಡ್ತಾಯಿದ್ರು. ಹೇಗೆಂದರೆ ನಾ ಪಾಠ ಮಾಡುವಾಗ ರೆಸ್ಪಾನ್ಸ್ ಮಾಡ್ತಾಯಿದ್ರು. ನಾ ಒಂದು ಸಿಲೆಬಸ್ಸನ್ನು ತೆಗೆದುಕೊಂಡರೆ ಆ ಸಿಲೆಬಸ್ನ ಹೇಳಿದರೆ ಮಾತ್ರ ಟೀಚರ್ ಆಗಲ್ಲ, ಅದನ್ನು ಅರ್ಥ ಮಾಡಿಸಿ ಆ ವಿಷಯದ ಬಗ್ಗೆ ಅವ್ರಿಗೆ ಪೂರ್ಣವಾದ ಮಾಹಿತಿಯನ್ನು ಕೊಟ್ಟರೆ ಬರೀ ಟೀಚರ್ ಆಗಲ್ಲ, the best of the teacher ಆಗ್ತಾರೆ. ಅಲ್ಲಿ ಕಲಿಕೆ ಮತ್ತು ಹಾಡು ಕಲಿಕೆ ಮತ್ತು ಕ್ಷಣಗಳು ನನಗೆ ತುಂಬ ಇಷ್ಟವಾಯಿತು. ಅದೇ ನನ್ನ ಅಧ್ಯಾಪಕರಾಗಿದ್ದ ಅನುಭವವಾಗಿದೆ.
BA ಪದವಿ ಪಡೆದಾಗ ನೀವು ಯಾವಾಗ BA ಪದವಿ ಪಡೆದಿರಿ?
1944ರಂದು BA ಪದವಿಯನ್ನು ಪಡೆದುಕೊಂಡಿದ್ದೆ.
ನೀವು ಯಾವ ಯಾವ ಕೃತಿಗಳನ್ನು ಬರೆದಿದ್ದೀರಿ?
ನಾನು 5 ಕೃತಿಗಳನ್ನು ಬರೆದಿದ್ದೇನೆ. ಒಂದು ಶ್ರೀ ಆನಂದ ತೀರ್ಥರು ಸಂತಾನ, ಬಕುಳದ ಹೂಗಳು, ಹಾವಾಡಿಗರ ಹುಡುಗ.
ನೀವು ಕೃತಿಗಳನ್ನು ಬರೆಯುವಾಗ ನಿಮ್ಮ ಅನುಭವ ಹೇಗಿತ್ತು?
ನಾ ಕೃತಿಗಳನ್ನು ಬರೆಯುವಾಗ ಅನುಭವ ಹೇಗಿರುತ್ತೇನೆಂದರೆ, ಒಂದು ಕೃತಿಯನ್ನು ಬರೆದರೆ ಆ ಮಕ್ಕಳಿಗೆ ಆ ಕೃತಿಯಲ್ಲಿ ಒಂದು ಕೃತಿಯು ಒಂದೊಂದು ಅರ್ಥವನ್ನು ನೀಡುತ್ತದೆ. ಅದನ್ನು ಸಹ ಶಿಕ್ಷಕರು ಮಕ್ಕಳೊಂದಿಗೆ ಹಂಚಿಕೊಂಡರೆ ಆ ಮಕ್ಕಳು ಆ ಕೃತಿಯಿಂದ ಬದಲಾಗುತ್ತಾರೆ ಎಂಬುದರ ಮೂಲಕ ಕೃತಿಗಳನ್ನು ಬರೆಯುವಾಗ ನನ್ನ ಅನುಭವ ಹಾಗಾಗಿತ್ತು.
ಸೋವಿಯತ್ ಲ್ಯಾಂಡರ್ ನೆಹರು ಇದರ ಅರ್ಥವೇನು?
ಒಂದು ಪ್ರದೇಶದಲ್ಲಿ ದೊಡ್ಡವಾದ ಶಿಖರವಿತ್ತು. ಅದನ್ನು ಸುವಿತ್ ಲ್ಯಾಂಡನ್ ಪುರಸ್ಕಾರ ಎಂದರು.
ನೀವು ಬರೆದ ಕೃತಿಯಲ್ಲಿ ಬಕುಳದ ಹೂಗಳು ಇದರ ಅರ್ಥ?
ಸುರಹುಣ್ಣಿಮೆ.
ನಿಮ್ಮ ಕಥಾ ಸಂಕಲನ ಯಾವುದು?
ಕಥಾ ಸಂಕಲನಗಳು ಒಂದೇ, ನೆರಳು.
ನಿಮ್ಮ ಕಾದಂಬರಿಗಳು ಯಾವುದು?
ಪ್ರತಿಬಿಂಬಗಳು.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಯಾವುದರಿಂದ ದೊರೆತಿದೆ?
ಬಕುಳದ ಹೂಗಳ ಮೂಲಕ ಕೇಂದ್ರ ಸಾಹಿತ್ಯ ಅಕಾಡೆಮಿ ದೊರೆತಿದೆ.
ಸಮಗ್ರ ಕಥನ ಕವನಗಳು ಎಂಬ ಕೃತಿಯನ್ನು ಏಕೆ ಆಯ್ದುಕೊಂಡಿದ್ದೀರಿ?
ಒಂದು ಕೃತಿಯು ಒಂದೊಂದು ಅರ್ಥವನ್ನು ಕೊಡುತ್ತದೆ. ಹಾಗಾಗಿ ಆ ಕೃತಿಯನ್ನು ಇಟ್ಟರೆ ಅದು ಒಂದೇ ಅರ್ಥವನ್ನು ಕೊಡುತ್ತದೆ ಎಂಬುದರಿಂದ ಸಮಗ್ರ ಕಥೆ ಅಂದರೆ ಬಹಳಷ್ಟು ಕೃತಿಗಳನ್ನು ಇಟ್ಟರೆ ಅದನ್ನು ಸಮಗ್ರ ಕಥೆಗಳು ಎಂದು ನಾನು ಆರಿಸಿಕೊಂಡಿದ್ದೇನೆ.
ಪಾರಿವಾಳ ಪದ್ಯವನ್ನು ಬರೆಯಲು ಕಾರಣವೇನು?
ನಾನು ಪಾರಿವಾಳಗಳ ಜೀವನ ಬರಹ ಬದುಕುಗಳಿಗೆ ಮಾತ್ರ ಅಲ್ಲ, ಮನುಷ್ಯನಿಗೆ ಕೂಡ ಪಾರಿವಾಳಗಳಿಗೆ ಹೋಲಿಕೆ ಮಾಡಿ ಬರೆದಿದ್ದೇನೆ. ಏಕೆಂದರೆ ಆಸೆ ಅಂದರೆ ಮೋಹಕ್ಕೆ ಒಳಗಾಗಿ ಸಮಸ್ಯೆಗಳಿಗೆ ಒಳಗಾಗಿ ಮನುಷ್ಯರು ಸಹ ಇರುತ್ತಾರೆ. ಅದಕ್ಕೆ ಮನುಷ್ಯರಿಗೆ ಪಾರಿವಾಳಗಳನ್ನು ಹೋಲಿಕೆ, ಮನುಷ್ಯನಿಗೆ ಅತಿ ಆಸೆ ಬಹಳ ಇರುತ್ತದೆ. ಆ ಆಸೆಗಳಿಂದ ಸಮಸ್ಯೆಗಳಿಗೆ ಮನುಷ್ಯನು ಒಳಗಾಗುತ್ತಾನೆ. ಅತಿಯಾದರೆ ಅಮೃತವೂ ವಿಷ ಎಂಬ ಗಾದೆಯನ್ನು ನಾನು ಹೇಳುತ್ತಾ, ಮನುಷ್ಯರು ಅತಿಯಾದ ಆಸೆಯನ್ನು ಮೀರಬಾರದು, ಮೀರಿದರೆ ಏನಾಗುತ್ತದೆ ಎಂಬುದರ ಬಗ್ಗೆ ಪಾರಿವಾಳ ಪದ್ಯವನ್ನು ಬರೆದಿದ್ದೇನೆ.
ಪಾರಿವಾಳ ಪದ್ಯವನ್ನು ಬರೆಯುವಾಗ ನಿಮ್ಮ ಅನುಭವ ಹೇಗಿತ್ತು?
ಕಾರಣ
ಕಾರಣ ಹೇಗಿತ್ತು?
ಮೋಹಕ್ಕೆ ಒಳಗಾಗದೆ, ಹಂಗಂದ್ರೆ ಆಸೆಗೆ ಒಳಗಾಗದೆ, ವ್ಯಾಮೋಹವನ್ನು ತೊರೆದು, ಪ್ರೀತಿಯನ್ನು ತೊರೆದು ತಾಳ್ಮೆಯಿಂದ ಯೋಚಿಸಿ ಸಾಧನೆ ಮಾಡುವುದರ ಮೂಲಕ ಪಾರಿವಾಳ ಪದ್ಯದ ಕಾರಣ.
ನಿಮ್ಮ ತಾಲೂಕು ಯಾವುದು?
ರಾಣೆಬೆನ್ನೂರಿನ ತಾಲೂಕು.